ವಿಧಿಯ ಭುಜಕ್ಕೆ ಒರಗಿಸಿ ಕೈ ತೊಳೆದುಕೊಳ್ಳುವುದು ಸುಲಭ ಸೀತೆ. ಆದರೆ ಹೃದಯದೊಳಗಾಗಿರುವ ಗಾಯ ವಾಸಿಯಾದರೂ ಅದರ ಗುರುತು ಹಾಗೆಯೇ ಉಳಿದಿರುತ್ತದೆ ಎಂಬುದು ಸತ್ಯ.
ಕಾಲ ಎಲ್ಲವನ್ನೂ ಮರೆಸುತ್ತದೆ ಅತ್ತೆಯವರೇ. ಆದರೆ ನೀವು ನನ್ನ ಪತಿಯ ಸೋದರನ ತಾಯಿ. ನನ್ನ ಪತಿ ನಿಮ್ಮನ್ನು ಹೆತ್ತ ತಾಯಿಯಂತೆಯೇ ಕಾಣುತ್ತಾರೆ. ನಾನು ನಿಮ್ಮನ್ನು ಸ್ವಂತ ಅತ್ತೆಯವರಂತೆಯೇ ಕಾಣುತ್ತೇನೆ. ಈ ಭಾವನೆ ಎಂದಿಗೂ ಬದಲಾಗುವುದಿಲ್ಲ.
ಸೀತೆ, ನೀನು ನನ್ನ ರಾಮನಿಗೆ ತಕ್ಕ ಸತಿ. ಔದಾರ್ಯ ಕ್ಷಮಾಗುಣದಲ್ಲಿ ಒಬ್ಬರನ್ನೊಬ್ಬರು ಮೀರಿಸುತ್ತೀರಾ?
ಹೊಗಳಬೇಡಿ ಅತ್ತೆಯವರೇ. ಹಿರಿಯರ ಮುಂದೆ ಕಿರಿಯರಾಗಿರುವುದೇ ಶ್ರೇಯಸ್ಕರ. ಹಿರಿಯರ ನೆರಳಿನಲ್ಲಿ ನಮ್ಮ ಯೋಗಕ್ಷೇಮ ಸುರಕ್ಷಿತ. ಹಿರಿಯರ ಸಂತೋಷದಲ್ಲಿ ಸಂತೋಷವನ್ನು ಕಾಣುವುದು ಜೀವನದ ಸಾರ್ಥಕತೆ.
ಸೀತೆ, ನೀನು ಕಿರಿಯವಳಾದಳು ಬಹಳ ಪ್ರೌಢಳಾಗಿರುವೆ. ಪಟ್ಟದ ರಾಣಿಯಾಗಲು ನಿನ್ನಲ್ಲಿ ಸರ್ವ ಅರ್ಹತೆಯೂ ಇದೆ. ಅದೇ ಸಂತೋಷ. ನಿಜ ಹೇಳುತ್ತಿದ್ದೇನೆ ಸೀತೆ, ರಾಮನ ಪಟ್ಟಾಭಿಷೇಕದಿಂದ ಎಲ್ಲರಿಗಿಂತ ಹೆಚ್ಚು ಸಂತೋಷಪಟ್ಟವಳು ನಾನು. ಅದೇನು ನಿಮ್ಮಿಬ್ಬರನ್ನು ನೋಡುತ್ತಿದ್ದರೆ ನನ್ನ ಪಶ್ಚಾತ್ತಾಪದ ಫಲಿತಾಂಶ ಕಂಡಂತೆ ತೃಪ್ತಿಯಾಗುತ್ತದೆ.
ಅದು ನನಗೂ ಗೊತ್ತು, ನನ್ನ ಸ್ವಾಮಿಗೂ ಗೊತ್ತು. ಅದರಿಂದ ನಮಗೆ ಸಂತೋಷವಾಯಿತು, ಸಂತೃಪ್ತಿಯೂ ಆಯಿತು. ನೀವು ಮಾತ್ರ ಮನಸ್ಸಿನಲ್ಲಿ ಯಾವ ಅಳುಕನ್ನೂ ಇಟ್ಟುಕೊಳ್ಳಬೇಡಿ. ಈ ಸೀತೆ ಈ ಅರಮನೆಗೆ ಬಂದಾಗ ಹೇಗೆ ಇದ್ದಳು, ಈಗಲೂ ಹಾಗೇ ಇದ್ದಾಳೆ.
ಸೀತೆ, ಸೀತೆ, ನಿಜವಾಗಿಯೂ ನೀನು ದೇವತೆ, ಸರ್ವ ಸದ್ಗುಣಗಳ ಕಣಿ ನೀನು.
ಅತ್ತೆಯವರೇ, ಅಗತ್ಯವಾದಾಗ ನಾನು ನಿಮ್ಮ ಸೇವೆಯನ್ನು ಮಾಡಲು ಅವಕಾಶ ನೀಡಬೇಕು.
ಬೇಡ ಸೀತೆ, ನೀನು ಯಾವ ಸೇವೆ ಮಾಡುವುದು ಬೇಡ. ನೀನಾಗೆ ಬಂದು ನನ್ನನ್ನು ಇಷ್ಟು ಅಕ್ಕರೆಯಿಂದ ಕಂಡೆಯಲ್ಲ, ಅದೇ ನನಗೆ ದೊಡ್ಡ ಸೇವೆ, ಅದೇ ನನಗೆ ದೊಡ್ಡ ಬಹುಮಾನ. ನೀನು ಆಗಾಗ ಬಂದು ನಿನ್ನ ಮುಖ ತೋರಿಸಿದರೆ ಸಾಕು, ಅದು ನನಗೆ ಅಮೃತ ಪಾನದಷ್ಟೇ ಆನಂದ ನೀಡುತ್ತದೆ.
ಮಿತ್ರರೇ, ಈ ಅಯೋಧ್ಯೆಯಲ್ಲಿ ನಿಮಗೆ ಯಾವ ತೊಂದರೆಯೂ ಉಂಟಾಗಲಿಲ್ಲವಷ್ಟೇ? ನಮ್ಮ ಆತಿಥ್ಯದಲ್ಲಿ ನಿಮಗೆ ಯಾವ ಕೊರತೆಯೂ ಉಂಟಾಗಲಿಲ್ಲವಷ್ಟೇ?
ರಾಮಚಂದ್ರ, ಯಾವ ತೊಂದರೆಯೂ ಇಲ್ಲ, ಯಾವ ಕೊರತೆಯೂ ಇಲ್ಲ. ಇಲ್ಲಿಯ ಆದರೋಪಚಾರಗಳು ಅತಿಯಾಗಿ ನಮ್ಮ ವಾನರರು ಕಿಷ್ಕಿಂದೆಯನ್ನೇ ಮರೆತು ಬಿಟ್ಟಿದ್ದಾರೆ. ನಾನೇ ಅವರಿಗೆ ನೆನಪು ಮಾಡಿಕೊಡುವಂತಾಯಿತು. ನಿನ್ನ ಅಪ್ಪಣೆಯನ್ನು ಪಡೆದು ಕಿಷ್ಕಿಂದೆಗೆ ಹೊರಡಬೇಕೆಂದುಕೊಂಡಿದ್ದೇವೆ.
ವಾನರೇಂದ್ರ, ನೀವೆಲ್ಲರೂ ನನಗೆ ಪ್ರಾಣಪ್ರಿಯರು. ಈ ಅಯೋಧ್ಯೆ ನಿಮ್ಮದೇ. ನೀವು ಅಯೋಧ್ಯೆಯಲ್ಲಿದ್ದರೂ ಸರಿ, ಕಿಷ್ಕಿಂದೆಯಲ್ಲಿದ್ದರೂ ಸರಿ, ಸದಾ ನೀವೆಲ್ಲರೂ ನನ್ನವರೇ. ನಿಮ್ಮ ಸುಖ ಸಂತೋಷಗಳೇ ನನ್ನ ಸುಖ ಸಂತೋಷಗಳು.
ರಾಮಚಂದ್ರ, ನೀನು ಹೀಗೆ ಹೇಳಿಬಿಟ್ಟರೆ ನಮ್ಮ ವಾನರರನ್ನು ಇಲ್ಲಿಂದ ಕಿಷ್ಕಿಂದೆಗೆ ಕರೆದುಕೊಂಡು ಹೋಗುವುದನ್ನು ಮರೆತು ಬಿಡಬೇಕಾಗುತ್ತದೆ. ನಾನೊಬ್ಬನೇ ಹೋಗಿ ಗುಡ್ಡ ಬೆಟ್ಟಗಳನ್ನು ಗಿಡ ಮರಗಳನ್ನು ಆಳಬೇಕಾಗುತ್ತದೆ.
ಇಲ್ಲ ಸುಗ್ರೀವ, ಹಾಗಾಗಲೆಂದು ನಾನು ಬಯಸುವುದಿಲ್ಲ. ಹಿಂದಿನಂತೆಯೇ ಕಿಷ್ಕಿಂದೆ ವಾನರ ವೀರರಿಂದ ತುಂಬಿ ತುಳುಕಬೇಕು.
ಹಾಗಿದ್ದರೆ ನಾವು ಹೊರಡಲು ನೀನು ಅನುಮತಿ ನೀಡಬೇಕು.
ಇಷ್ಟು ಬೇಗ? ಇನ್ನೂ ಕೆಲವು ದಿನ ಇರಬಹುದಲ್ಲವೇ?
ರಾಮಚಂದ್ರ, ನಿನ್ನ ಪ್ರೀತಿಗೂ ಕೊನೆಯಿಲ್ಲ, ಆತಿಥ್ಯಕ್ಕೂ ಕೊನೆಯಿಲ್ಲ. ಇಲ್ಲಿಂದ ಹೊರಡುವುದು ನಮಗೂ ಕಷ್ಟವೇ. ಆದರೆ ರಾಜರಾದವರು ಎಂದೂ ತಮ್ಮ ಕರ್ತವ್ಯವನ್ನ ಕಡೆಗಣಿಸಬಾರದೆಂದು ನೀನೇ ಹೇಳುವೆಯಲ್ಲ. ಧರ್ಮವನ್ನು ಬಲ್ಲ ನಿನಗೆ ನಾನು ಹೇಳಬೇಕೆ?
ನಿನ್ನ ಮಾತು ನಿಜ ಮಿತ್ರ. ಸ್ನೇಹ ಪ್ರೀತಿಗಳ ವ್ಯಾಮೋಹದಿಂದ ನಾವು ಕರ್ತವ್ಯ ವಿಮುಖರಾಗಬಾರದು. ಅದಿರಲಿ ಸುಗ್ರೀವ, ನಿನಗೆ ಕೆಲವು ಮಾತುಗಳನ್ನು ಹೇಳಬಹುದೇ?
ಹೇಳು ರಾಮಚಂದ್ರ, ನಿನ್ನಂಥ ಮಿತ್ರನ ಮಾತುಗಳು ನಮಗೆ ಉಪಯುಕ್ತವಾಗುತ್ತವೆ.
ವಾನರೇಂದ್ರ, ಅಂಗದ ನಿನ್ನ ಸುಪುತ್ರ, ಹನುಮಂತ ನಿನ್ನ ಆಪ್ತ ಸಚಿವ. ಇವರಿಬ್ಬರು ನನಗೆ ಎಷ್ಟು ಸೇವೆ ಮಾಡಿದ್ದಾರೆ, ಎಷ್ಟೆಲ್ಲ ಶ್ರಮಪಟ್ಟಿದ್ದಾರೆ. ನನಗಾಗಿ, ನನ್ನ ಹಿತಕ್ಕಾಗಿ ಸದಾ ಪ್ರಯತ್ನಶೀಲರಾಗಿದ್ದರು. ಇವರಿಗೆ ಮತ್ತಿನ್ನುಳಿದ ವಾನರ ವೀರರಿಗೆ ನಾನು ಇನ್ನಷ್ಟು ಸತ್ಕಾರ ಮಾಡಬೇಕೆಂದು ಯೋಚಿಸುತ್ತಿದ್ದೆ.
ರಾಮಚಂದ್ರ, ನಮ್ಮಿಂದ ನಿನಗೆ ಎಷ್ಟು ಉಪಕಾರವಾಯಿತೋ, ನಿನ್ನಿಂದ ನಮಗೆ ದೊರೆತಿರುವ ಸತ್ಕಾರಕ್ಕೆ ಎಣೆಯೇ ಇಲ್ಲ.
ರಾಮಚಂದ್ರ ಪ್ರಭು, ನಿಮ್ಮ ಸನ್ನಿಧಿಯಲ್ಲಿ ಇರುವುದೇ ನಮ್ಮ ಮಹಾಭಾಗ್ಯ. ಬೇರಾವ ಸತ್ಕಾರದ ಅಗತ್ಯವಿಲ್ಲ.
ರಾಮಚಂದ್ರ, ನಿತ್ಯ ಹಬ್ಬದೂಟವನ್ನೇ ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ.
ಮಿತ್ರರೇ, ನಿಮ್ಮೆಲ್ಲರ ಒಂದೊಂದು ಮಾತಿನಲ್ಲಿ ನಿಮ್ಮ ಸಹೃದಯತೆ ವ್ಯಕ್ತವಾಗುತ್ತದೆ. ನಿಮ್ಮಂತಹ ಸಜ್ಜನರನ್ನು ಪಡೆದಿರುವ ವಾನರೇಂದ್ರ ಸುಗ್ರೀವ ನಿಜವಾಗ್ಲೂ ಭಾಗ್ಯಶಾಲಿ.
ನಿನ್ನ ಸ್ನೇಹ ದೊರೆತಿದ್ದರಿಂದ ನಾವು ಭಾಗ್ಯಶಾಲಿಗಳೇ ರಾಮಚಂದ್ರ.
ಮಿತ್ರರೇ, ನಿಮ್ಮ ಸ್ನೇಹ ಮತ್ತು ಸಹಾಯದಿಂದ ನಾನು ಧನ್ಯನಾಗಿದ್ದೇನೆ. ನೀವೆಲ್ಲರೂ ನನಗಾಗಿ ನಿಮ್ಮ ನಾಡು ಮತ್ತು ಕುಟುಂಬದಿಂದ ದೂರವಾಗಿ ಬಹಳ ದಿನ ಕಷ್ಟಪಟ್ಟಿದ್ದೀರಿ. ಇನ್ನು ನೀವು ನಿಮ್ಮ ನಾಡಿಗೆ, ನಿಮ್ಮವರ ಬಳಿಗೆ ಹೊರಡಿ. ನೀವೆಲ್ಲಿದ್ದರೂ ಸದಾ ನಿಮ್ಮನ್ನು ನಾನು ಸ್ಮರಿಸಿಕೊಳ್ಳುತ್ತೇನೆ.
ಪ್ರಭು, ನಾವು ನಿಮ್ಮ ನಾಮಸ್ಮರಣೆಯಿಂದಲೇ ಚೈತನ್ಯ ಪಡೆಯುತ್ತೇವೆ.
ಹೌದು ರಾಮಚಂದ್ರ, ನೀನು ನಮಗೆ ಮಿತ್ರನೂ ಹೌದು, ಪ್ರಭುವೂ ಹೌದು. ಇನ್ನು ನಮಗೆ ಹೊರಡಲು ಅನುಮತಿ ನೀಡು.
ಆಗಲಿ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಸುಗ್ರೀವ, ನೀನು ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡು. ಮಿತ್ರ, ಬಂಧು, ಸೇವಕರನ್ನು ಪ್ರೀತಿಯಿಂದ ನೋಡಿಕೊ. ನಿಮ್ಮೆಲ್ಲರಿಗೂ ಸಕಲ ಸನ್ಮಂಗಳು ಉಂಟಾಗಲಿ.
ಸ್ವಾಮಿ, ಸ್ವಾಮಿ,
ಸೀತೆ, ಬಾ, ಕುಳಿತುಕೋ. ಯಾವಾಗ ಬಂದೆ?
ಈಗ ತಾನೇ ಬಂದೆ. ನೀವು ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದೀರಿ.
ಹೌದು ಸೀತೆ, ನಮ್ಮ ವಾನರ ವೀರರು ಮಾಡಿದ ಉಪಕಾರವನ್ನು ಯೋಚಿಸುತ್ತಿದ್ದೆ.
ಹೌದು ಸ್ವಾಮಿ, ಅದನ್ನೆಲ್ಲ ನಾವು ಎಂದಿಗೂ ಮರೆಯಲಾಗುವುದಿಲ್ಲ.
ಅವರು ಮರಳಿ ಕಿಷ್ಕಿಂಧೆಗೆ ಹೋಗುತ್ತಾರಲ್ಲ ಎಂಬ ಚಿಂತೆಯಿಂದ ಅವರ ನೆನಪುಗಳೇ ಕಾಡುತ್ತಿದೆ.
ಅವರು ನಮ್ಮೊಂದಿಗೆ ಶಾಶ್ವತವಾಗಿರಲು ಸಾಧ್ಯವೇ? ಆದರೆ ಅವರ ನೆನಪು ಮಾತ್ರ ಸದಾ ನಮ್ಮಲ್ಲಿ ಶಾಶ್ವತವಾಗಿರುತ್ತದೆ.
ಹೌದು ದೇವಿ, ವಾನರರ ನೆನಪು ಶಾಶ್ವತ. ಅದರಲ್ಲೂ ಆ ಹನುಮಂತನ ನೆನಪಾದಾಗ ನನ್ನ ಹೃದಯ ಕರಗಿ ಹೋಗುತ್ತದೆ. ಎಂತಹ ವೀರ, ಎಂತಹ ಜ್ಞಾನಿ, ಆದರೆ ಭಕ್ತನಂತೆ ನನ್ನ ಸೇವೆ ಮಾಡುತ್ತಾನೆ.
ನನಗೂ ಅವನು ಆತ್ಮೀಯ ಬಂಧು. ನಿಮ್ಮ ಉಂಗುರವನ್ನು ಕೊಟ್ಟದ್ದು, ನನ್ನ ಚೂಡಾಮಣಿಯನ್ನು ಕೊಟ್ಟದ್ದು ಈಗಲೂ ನನಗೆ ನೆನಪಿದೆ.
ವಾನರ ವೀರರು ಈಗ ನಮ್ಮ ಬದುಕಿನೊಂದಿಗೆ ಬೆರೆತು ಹೋಗಿದ್ದಾರೆ.
ಅವರೆಲ್ಲರೂ ಹೋದರೂ ಹನುಮಂತ ನಮ್ಮೊಂದಿಗೆ ಕೆಲವು ಕಾಲ ಇರಲು ಇಷ್ಟಪಟ್ಟರೆ ನೀವು ಮನ್ನಿಸಬಹುದಲ್ಲವೇ?
ಖಂಡಿತ. ಹನುಮಂತ ಅಪೇಕ್ಷೆ ಪಟ್ಟರೆ ಅದನ್ನು ಈಡೇರಿಸುವುದು ನನ್ನ ಕರ್ತವ್ಯ.
ಸುಗ್ರೀವ ಪ್ರಭು, ಇನ್ನು ಕೆಲವೇ ಕೆಲವು ದಿನ ರಾಮಚಂದ್ರನ ಪಾದ ಸೇವೆ ಮಾಡಿ ಆ ನಂತರ ಬರಲು ನನಗೆ ಅನುಮತಿ ನೀಡಬೇಕು.
ಆಂಜನೇಯ, ನೀನು ನನ್ನ ಬಳಿ ಇಷ್ಟೊಂದು ದೈನ್ಯತೆಯಿಂದ ಬೇಡಬೇಕೆ? ನೀನು ಶ್ರೀರಾಮಚಂದ್ರನ ಪರಮ ಭಕ್ತ. ರಾಮಚಂದ್ರನ ಸಂಪೂರ್ಣ ಅನುಗ್ರಹಕ್ಕೆ ನೀನು ಪಾತ್ರನಾಗಿರುವೆ. ರಾಮನ ಮೇಲೆ ನಿನಗೆ, ನಿನ್ನ ಮೇಲೆ ರಾಮಚಂದ್ರನಿಗೆ ಎಂಥ ಅನುಬಂಧವಿದೆ ಎಂಬುದನ್ನು ನಾನು ಬಲ್ಲೆ. ಹೋಗು ಮಾರುತಿ, ಹೋಗು. ನಿನಗೆ ತೃಪ್ತಿ ಇರುವಷ್ಟು ಕಾಲ ಶ್ರೀರಾಮಚಂದ್ರನ ಸೇವೆ ಮಾಡು. ನಿನಗೆ ಇಷ್ಟ ಬಂದಾಗ ಕಿಷ್ಕಿಂಧೆಗೆ ಬಾ.
ಆಹಾ ಆಹಾ, ನಿನ್ನ ಔದಾರ್ಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ ವಾನರೇಂದ್ರ, ಕೃತಜ್ಞನಾಗಿದ್ದೇನೆ.
ಪ್ರಭು ರಾಮಚಂದ್ರ, ಲಂಕೆಗೆ ಹಿಂದಿರುಗಲು ನನಗೆ ಅನುಜ್ಞೆ ನೀಡು. ನಿನ್ನ ಪ್ರೀತಿ, ವಿಶ್ವಾಸ, ಆದರಾತಿಥ್ಯಗಳನ್ನು ಬಿಟ್ಟು ಹೋಗುವುದು ನನಗೂ ಕಷ್ಟವಾಗುತ್ತಿದೆ. ಆದರೆ ಯುದ್ಧದಲ್ಲಿ ನಾಶವಾಗಿರುವ ಲಂಕೆಯನ್ನು ಮತ್ತೆ ಸುಸ್ಥಿತಿಗೆ ತರುವುದು ಅಷ್ಟೇ ಮುಖ್ಯವಾಗಿದೆ.
ನಿನ್ನ ಮಾತು ನಿಜ ವಿಭೀಷಣ. ಎಲ್ಲರಿಗೂ ಅದನ್ನು ಹೇಳಿದ ನಾನು ನಿನಗೆ ಹೇಳಲಾರದೆ ಹೋದೆ. ಏಕೆಂದರೆ ನಿನ್ನ ಅಗಲಿಕೆ ನನ್ನಿಂದ ಸಹಿಸಲಾಗದು ವಿಭೀಷಣ.
ಪ್ರಭು, ನಿನ್ನ ಪ್ರೇಮಕ್ಕೆ ನಾನು ಋಣಿಯಾಗಿದ್ದೇನೆ. ನಾನು ಲಂಕೆಯಲ್ಲಿದ್ದರೇನು, ನೀನು ಅಯೋಧ್ಯೆಯಲ್ಲಿದ್ದರೇನು, ನಮ್ಮ ಮನಸ್ಸು ಹೃದಯಗಳು ಸದಾ ಹತ್ತಿರದಲ್ಲಿರುತ್ತವೆ.
ನಿನ್ನ ಮಾತು ಸತ್ಯ ವಿಭೀಷಣ. ದೂರವಿರುವುದು ದೇಹಗಳು ಮಾತ್ರ, ಮನಸ್ಸುಗಳು ಸದಾ ಸಮೀಪದಲ್ಲೇ ಇರುತ್ತವೆ. ಇನ್ನು ಮುಂದೆ ಲಂಕೆ ಸ್ವರ್ಣ ಲಂಕೆಯಲ್ಲ, ಧರ್ಮ ಲಂಕೆ ಆಗಬೇಕೆಂದು ಹಿಂದೊಮ್ಮೆ ನಾನು ಹೇಳಿದ್ದೆ. ಆ ಕೆಲಸ ನಿನ್ನಿಂದಾಗಬೇಕು ವಿಭೀಷಣ.
ಪ್ರಭು ರಾಮಚಂದ್ರ, ನಿನ್ನ ಮಾತನ್ನು ಮರೆಯುವಂತಿಲ್ಲ. ನೀನು ನನ್ನನ್ನು ಲಂಕೆಯ ರಾಜನಾಗಿ ಪಟ್ಟಾಭಿಷಿಕ್ತನಾಗಿ ಮಾಡಿದ ಕ್ಷಣದಿಂದಲೇ ನಾನು ನಿರ್ಧಾರವನ್ನು ಮಾಡಿದೆ. ಇನ್ನು ಮುಂದೆ ಆ ಕಾರ್ಯಕ್ಕೆ ನನ್ನನ್ನೇ ಸಮರ್ಪಿಸಿಕೊಳ್ಳುತ್ತೇನೆ.
ನನಗೆ ಬಹಳ ಸಂತೋಷವಾಯಿತು ವಿಭೀಷಣ. ನಿನ್ನಂತಹ ಶುದ್ಧ ಮನಸ್ಸಿನ ಧರ್ಮನಿಷ್ಠನಿಗೆ ನಾನು ಬೇರೆ ಏನು ತಾನೇ ಹೇಳಬಲ್ಲೆ? ನಿನಗೆ ಎಲ್ಲವೂ ಆಗಲೇ ತಿಳಿದಿದೆ.
ನಿನ್ನ ಸೋದರನ ದುಷ್ಟತನದಿಂದ ಲಂಕೆಯ ಜನ ಈಗಾಗಲೇ ಬಹಳ ನೋವನ್ನು ಅನುಭವಿಸಬೇಕಾಯಿತು. ಅದಕ್ಕೆ ನಾನು ವಿಷಾದಿಸುತ್ತೇನೆ. ಆ ನೊಂದ ಮನಸ್ಸುಗಳಿಗೆ ಸಾಂತ್ವನ ನೀಡುವ ಕರ್ತವ್ಯ ಈಗ ನಿನ್ನದಾಗಿದೆ.
ಪ್ರಭು ರಾಮಚಂದ್ರ, ಅದನ್ನು ನಾನು ನಿರ್ವಂಚನೆಯಿಂದ ಮಾಡುತ್ತೇನೆ. ಧರ್ಮದಿಂದ ಆಳ್ವಿಕೆಯನ್ನು ನಡೆಸುತ್ತೇನೆ. ನಿನ್ನ ನೆನಪೇ ಅದಕ್ಕೆ ಸ್ಫೂರ್ತಿ, ಚೈತನ್ಯ, ಶಕ್ತಿ ನೀಡುವುದೆಂಬ ನಂಬಿಕೆ ನನಗಿದೆ.
ಆ ನಂಬಿಕೆ ನನಗೂ ಇದೆ ವಿಭೀಷಣ. ಹೋಗಿ ಬಾ ವಿಭೀಷಣ, ನಿನಗೆ ಮಂಗಳವಾಗಲಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.